ನಮ್ಮ ಅಭ್ಯರ್ಥಿ ರಾಜ್ಕಳೆ ರೀ, ನಮ್ಮ ಅಭ್ಯರ್ಥಿ ರಾಜ್ಕಳೆ ಅಭ್ಯರ್ಥಿ ಸುಧಾಕರನ್ ಅವರೇ. ಹಿಂದಿನ ಬಾರಿ ನಾವಿಬ್ರು 10 ವರ್ಷ ಅವರಿದ್ರು, ನಾನು 5 ವರ್ಷ ಇದ್ದೆ. ಎಲೆಕ್ಷನ್ ಬಂದಾಗ ಅಷ್ಟೇ. ಈಗ ಅವರಪ್ಪ ಶಾಸಕರು ಹಿಡಿಯಕ್ಕೆ ಆಗ್ತಾ ಇಲ್ಲ. ಎರಡಕ್ಕ ಹಾಕ್ಬೇಕು, ಎರಡಕ್ಕ. ನಾವು ಅದಕ್ಕೆ ಹೊಂದಾಣಿಕೆಯಿಂದ ನಾವು ರಾಜಕಾರಣ ಮಾಡಿದ್ವಿ. ನಮ್ಮ ಶ್ರೀನಿವಾಸ ಮೂರ್ತಣ್ಣವರು ಈ ಭಾಗದಲ್ಲಿ ರಂಗಶಾಮಣ್ಣ, BMS ಮತ್ತೆ ಮೈಮಣ್ಣ, ಇವ್ರು ಹುಲಿ ಹುಲಿಲಿ ಈ ಭಾಗದಲ್ಲಿ ನಮ್ದೇನು ಬೇಳೆ ಬೇಯಲ್ಲ, ಅಷ್ಟು ಸ್ಟ್ರಾಂಗ್ ನಮ್ಮ ಇವ್ರು 4 ಜನ. ಅದೇ ರೀತಿ ನಮ್ಮ ಬೈರೇಗೌಡರು ಆ ಭಾಗದಲ್ಲಿ ಆ ವಯಸ್ಸಾಗಿದ್ರು ನಡೆಸ್ತಾರೆ ಅವರು. ನಮ್ಮ ಬಿಜೆಪಿ ಇದ್ರು, ಅಲ್ಲಿ ಹೋಗಿವ್ರೆ, ಈಗೆಲ್ಲ ಒಂದಾಗ್ಬಿಟ್ವಿ. ನಾವೇನ್ ಮಾಡಿದ್ರು ನರೇಂದ್ರ ಮೋದಿನ ಸೋಲ್ಸಕ್ಕೆ ಯಾರ ಕೈಯಿಂದಲೂ ಆಗದೇ ಇಲ್ಲ. ಇನ್ನೊಂದು 10 ವರ್ಷ ಆಮೇಲೆ ನೋಡೋಣ. ಅದಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಕ್ಷ ಬರೋದು ಅನುಮಾನವೇ ಇಲ್ಲ. ಆದ್ರೆ ನಮ್ಗೆ ನಮ್ ಭಾಗದಲ್ಲಿ ನಮ್ ಸುಧಾಕರ್ ಅನ್ನೋರು ಗೆಲ್ಬೇಕು, ಇಲ್ಲಾಂದ್ರೆ ನಮ್ಗೇನು ಪ್ರಯೋಜನ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು JDS BJP ಒಂದಾಗಿ ನಾವು ಹೆಚ್ಚಿನ ಲೀಡನ್ನ ಕೊಡ್ಲಿಲ್ಲ ಅಂದ್ರೆ ನಮ್ಗೇನು ಪ್ರಯೋಜನ ಆಗಲ್ಲ. ಅದಕ್ಕೋಸ್ಕರ ಶಾಸಕರು ಬಹಳ ಮೆರಿತಾ ಇದ್ದಾರೆ. ನಾವು ಕೆಲಸವನ್ನ ಮಾಡಿ ತೋರಿಸ್ಬೇಕು. ನಾನ್ ಶಾಸಕನಾಗಿದ್ದಾಗ ಈ ಬಡ ಹೆಣ್ಣು ಮಕ್ಕಳಿಗೋಸ್ಕರ ಡಿಗ್ರಿ ಕಾಲೇಜ್ ಮಾಡಿದ್ರಿ. ಕಾಂಗ್ರೆಸ್ ಅವ್ರು ಮಾಡಿದ್ರಾ? ಒಂದು ಕಾಲೇಜ್ ಮಾಡಿದ್ರಾ? ಈ ಡಿಗ್ರಿ ಕಾಲೇಜ್ ಮಾಡಿದ್ ನಾನು. ನಮ್ಮ ಯಡಿಯೂರಪ್ಪ ಸಾಹೇಬ್ರಿದ್ದಾಗ ಕೊಟ್ಟಂತ ಕಾಲೇಜು. ಅದೇ ರೀತಿ 3 ಹಾಸ್ಟೆಲ್ ಕೊಟ್ವಿ. ಯಾರು ಮಾಡಿದ್ರು? ಈ ಬೇರೆ ಪಕ್ಷದವರು ಮಾಡಲ್ಲ, ಬಡವ್ರ ಬಗ್ಗೆ ಯೋಚನೆ ಮಾಡಲ್ಲ. ಅವ್ರು ಏನಪ್ಪ ಯೋಚನೆ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಅವರು ಕುಡ್ಸು ಮನಸ್ಸು, ಕುಡ್ಸು ಮನಸ್ಸು, ಇಷ್ಟೇ ಅವ್ರ ಕೆಲಸ, ಇನ್ನೇನು ಮಾಡಲ್ಲ ಕಾಂಗ್ರೆಸ್ ಅವರು. ದಯಮಾಡಿ ಯೋಚನೆ ಮಾಡ್ಬೇಕು. ನಾವು ಸೋತಿರ್ಬೋದು, ಆದ್ರೆ ನಾವೇನ್ ಮಾಡ್ತೀವಿ ಅದೇ ಶಾಶ್ವತ ಉಳಿಯೋದು. ನಮ್ ಸುಧಾಕರ್ ಅನ್ನೋರ್ ಬಗ್ಗೆ ಹೇಳಂಗೆ ಇಲ್ಲ, ಬಹಳ ಚತುರರು. ಅಭಿವೃದ್ಧಿಯಲ್ಲಿ ನೀವ್ ಹೇಳಬೇಕಾಗಿಲ್ಲ. ಈ ಚಿತ್ರವನ್ನೇ ಬದಲಾವಣೆ ಮಾಡ್ತಾರೆ. ನಂದಿ ಬೆಟ್ಟಕ್ಕೆ 95 ಕೋಟಿ ತಂದು ರೋಪನ್ನು ಮಾಡಿಸಿದ್ರು. ನಮ್ ಶಿವಗಂಗೆ ಬೆಟ್ಟಕ್ಕೆ ನಾನು ಅವತ್ತು ಹೇಳಿದ್ದೆ, ಇವತ್ತು ಮಾಡಿಸಿ ಅಂತ ಮಾಡ್ಕೊಟ್ಟವ್ರೆ. ಇಂತಹ ಒಂದು ಸುಧಾಕರ್ ಅಣ್ಣವ್ರನ್ನ ನಾವು ಗೆಲ್ಲಿಸಲೇಬೇಕು. ಯಾಕೆಂದ್ರೆ ಅಭಿವೃದ್ಧಿ ಕಡೆ ನಾವು ಗಮನ ಹರಿಸ್ಬೇಕು. ನಮ್ ಕಾಲದಲ್ಲಿ 6 ಹಾಸ್ಪಿಟಲ್ಗಳು ಉದ್ಘಾಟನೆ ಮಾಡಿದ್ವಿ. ಯಾರ್ರೀ ಮಾಡಿದ್ರು? ಕಾಂಗ್ರೆಸ್ ಒಂದು ಹಾಸ್ಪಿಟಲ್ ಮಾಡಿದಾರ? ಒಂದು ಸೋಲೂರು, ಒಂದು ಮಾರ್ಗುಂಡಳ್ಳಿ, ಒಂದು ನರಸೀಪುರ, ಇನ್ನೊಂದು ತ್ಯಾಮಗೊಂಡ್ಲು, ತರ್ಸಿಘಟ್ಟ. ಮತ್ತೆ ನಾವು ಶ್ರೀನಿವಾಸ ಮೂರ್ತಿ ಅವರು 100 ಬೆಡ್ ಹಾಸ್ಪಿಟಲ್ಗೆ ಏರ್ಸಿದ್ವಿ. ಪಾಪ ಶ್ರೀನಿವಾಸ ಮೂರ್ತಿ ಸರ್ಕಾರ ಇರ್ಲಿಲ್ಲ, ಅವರು ಮಾಡೋರೆ ಕೆಲಸ. ಆದ್ರೆ ಸ್ವಲ್ಪ ಯಾಮಾರ್ಬಿಟ್ರು ಅವರು. 10 ವರ್ಷ ಇತ್ತು, ಯಾಮಾರ್ಬಿಟ್ರು, ಅಧಿಕಾರ ಇರ್ಲಿಲ್ಲ ಅವ್ರಿಗೆ. ಅದಕ್ಕೋಸ್ಕರ ಆಮೇಲೆ ನಾವ್ ಏನ್ ರೈತರು ಸಾಲ ಮನ್ನಾ ಮಾಡಿದ್ದು ನಮ್ಮ ಕುಮಾರಣ್ಣ, ನಮ್ಮ ಫೈನಾನ್ಸ್ ಮಿನಿಸ್ಟರ್ ಹುಲಿ ಯಡಿಯೂರಪ್ಪನವರು.
ಅದೊಂದೇ ಅಲ್ಲ, ಅವರಿಬ್ರು ಸೇರಿ ರೈತರ ಇವ್ರು ಫೈನಾನ್ಸ್ ಮಿನಿಸ್ಟರ್, ಅವ್ರ ಮುಖ್ಯಮಂತ್ರಿ. ಜೊತೆಗೆ ಹಾಲಿಗೆ ನಾನು ಶಾಸಕನಾಗಿದ್ದಾಗ ಸೋಮಶೇಖರ್ ರೆಡ್ಡಿ ಅಧ್ಯಕ್ಷ ಆಗಿದ್ರು. 2 ರೂಪಾಯಿ ಬಡವರ ಹೆಣ್ಣು ಮಕ್ಕಳ ಕಷ್ಟ ನೀಗೋಕ್ಕೋಸ್ಕರ 2 ರೂಪಾಯಿ ಅವತ್ತು ಹಾಲಿನ ರೇಟ್ ಅನ್ನ ಕೊಟ್ಟಿದ್ದು ಇದೇ ದಾಬಸ್ಪೇಟೆಯಲ್ಲಿ. ಇವತ್ತು 5 ರೂಪಾಯಿ ಕೊಡ್ತಾ ಇದ್ದೀವಿ. ಆದ್ರೆ ಅವತ್ತು ಫೌಂಡೇಶನ್ ಹಾಕಿದ್ದಾರು. ಆ ಬಡ ಹೆಣ್ಣು ಮಕ್ಕಳಿಗೆ ಭಾಗ್ಯ ಲಕ್ಷ್ಮಿ ಕೊಟ್ಟಿದ್ದು ಯಾರು? ನಮ್ಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಿದ್ದು. ಅದೇ ರೀತಿ ಕುಮಾರಣ್ಣವ್ರು ಕೊಟ್ಟಿದ್ದು. ಕುಮಾರಣ್ಣವ್ರಿಗೆ ಟೈಮ್ ಇರ್ಲಿಲ್ಲ, ಬರೀ 14 ತಿಂಗಳು. ಅದರಲ್ಲೂ ಕಾಲು ಎಳೆದು ಬಿಟ್ರು, ಜಾತಿ ಹೆಸರು ಹೇಳ್ಕೊಂಡೆ ಕಾಲು ಎಳೆದು ಬಿಟ್ರು. ಪಾಪ ಅವ್ರಿಗೆ ಕೆಲಸ ಮಾಡಕ್ಕೆ ಬಿಡ್ಲಿಲ್ಲ. ನಮ್ ಡಾಕ್ಟರ್ನ ಆ ಕುಮಾರಣ್ಣ ಇದ್ದಾಗ ಒಂದ್ 5-5 ಸಾವಿರ ಕೋಟಿ ತರ್ಬೋದಾಯ್ತು. ಇವರು ಸ್ವಲ್ಪ ಯಾಮಾರ್ಬಿಟ್ರು ನಮ್ ಡಾಕ್ಟರ್ನ, ಇಲ್ಲಾಂದ್ರೆ ಅವನ ಗೆಲ್ತಲೇ ಇಲ್ಲ. ಜೊತೆಗೆ ನಮ್ಮಲ್ಲೂ ಸ್ವಲ್ಪ ಮಿಸ್ಟೇಕ್ ಆಗೋಯ್ತು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕ ಕಾಂಗ್ರೆಸ್ ಬರ್ತಲೇ ಇಲ್ಲ. ನಮ್ಮ ನೆಲಮಂಗಲದಲ್ಲಿ ಕಾಂಗ್ರೆಸ್ ಬರವೇ ಇಲ್ಲ. ಆದ್ರೆ ನಮ್ಮ ಒಂದು ವ್ಯತ್ಯಾಸದಿಂದ ಕಾಂಗ್ರೆಸ್ ಬಂತು. ಆದ್ರೆ ಬರ್ಲಿ, ಯಾಕಂದ್ರೆ ಯಾರು ಏನ್ ಮಾಡಕ್ಕಾಗಲ್ಲ. ಇವತ್ತು ನನ್ ಸುಧಾಕರ್ ಕೇಳಿಸ್ಕೊಳ್ರಿ, ನಾವ್ ಈ ಭಾಗದ ಕಂಪ್ಲೀಟ್ ಎಲ್ಲ JDS BJP MLA ಇರ್ತೀವಿ, ಅದು ಅನುಮಾನವೇ ಬೇಡ. ಅಂತ ಸುಧಾಕರ್ ನಾವು ಕಳ್ಕೊಂಡ್ರೆ ದಯಮಾಡಿ ನಾವಿನ್ನ ರಾಜಕೀಯ ಮಾಡಕ್ಕೆ ಆಗಲ್ಲ. ವೇದಿಕೆ ಮೇಲೆ ಇರೋರು ನಾವೆಲ್ಲ ಮನೆ ಕಡೆ ಹೋಗ್ಬೇಕು. ಅದಕ್ಕೋಸ್ಕರ ಇದು ಪಣ ತೊಡಬೇಕು, ಇಲ್ಲಾಂದ್ರೆ ನಾವು ಗೆಲ್ಲಕ್ಕಾಗಲ್ಲ. ದಯಮಾಡಿ ನೀವೆಲ್ಲ ಏನ್ ಬೂತ್ ಕಮಿಟಿ ಮಾಡಿದೀವೋ JDS BJP ಹತ್ತತ್ತು ಜನ, ಹತ್ತತ್ತು ಮನೆ ಒಬ್ಬ ನಾನು ಗುಂಪು ಕಟ್ಕೊಂಡು ಹೋಗ್ತೀನಿ, ನನಗೆ ದುಡ್ಡು ಬೇಕು, ಏನ್ ಕಪ್ಪ ಬೇಕು, ನಿಮ್ ಬೀದಿಲ್ ಸಾಕು. ನೀವ್ 10 ಮನೆ, JDS 10 ಮನೆ ಹೇಳಿ ನಮ್ಮ ಸರ್ಕಾರ ಸಾಧನೆಗಳು ಹೇಳಿ, ನಾ ಮಾಡಿದ ಕೆಲಸಗಳನ್ನ ಹೇಳಿ. ಭಾರತೀಯ ಜನತಾ ಪಕ್ಷ ಇದ್ದಾಗ, ಶ್ರೀನಿವಾಸ ಇದ್ದಾಗ ಯಾವ ರೀತಿ ಶಾಂತಿ ಇತ್ತು ಅದನ್ನ ಹೇಳ್ರಿ ಸಾಕು. 370 ಸಾಕಪ್ಪ ನಿನ್ ಬೂತಲ್ಲಿ. 370 40 ನೀವೇ ಇಟ್ಕೊಳ್ಳಿ, ಕಾಂಗ್ರೆಸ್ ಕೊಟ್ಬಿಡಿ ನಿಮ್ಗೆ 40 ಓಟು, ನನಗೆ 370 ಕೊಡಿ ಅಷ್ಟೇ ಸಾಕು. ನಮ್ಮ 370 ಇಂಟು ಎಷ್ಟಾಯ್ತು? 1,27,000. ಓಟ್ ಹಾಕೋದು ಎಷ್ಟು? 180, 170. ಇನ್ನು 60,000 ಕಾಂಗ್ರೆಸ್ ತಗೊಂಡು ಏನೇ ತೊಂದರೆ ಇಲ್ಲ. ಅದ್ ಮಾಡ್ರಿ ಅಂದ್ರೆ ನನಗೆ ನೋಡ್ಲಿಲ್ಲ. ಎಲ್ಲಿ ನೋಡಕದು 8 ಕಾನ್ಸ್ಟಿಟ್ಯೂನ್ಸಿ ಎಲ್ಲಿ ತರೋದು ಯೋಚನೆ ಮಾಡಿ ನೀವು. ಅವ್ನು ಯಾವನ ಕೊಟ್ಟ ಬಿಟ್ಟಿ ಐತೆ, ಕಾಲು ಮೇಲೆ ಬರ್ಸ್ತಾ ಐತೆ, ಇವ್ನು ಕಾಲು ಮೇಲೆ ಬರ್ಸವ್ರ ಹೇಳಿ ನೀವು. ನಾವ್ ಎಲ್ಲಿ ತರೋಣ? ನನ್ನ ಸೋಲ್ಸ್ಬಿಟ್ಟ ಇಷ್ಟ ಅಭಿವೃದ್ಧಿ ಕೆಲಸ ಮಾಡಿದೆ, ಎಲ್ಲಿ ತರ್ಲಿ ದುಡ್ಡು ನಾನು? ಅರ್ಥ ಮಾಡ್ಕೊಳ್ಳಿ. ಒಂದು ಬಾಟ್ಲು ಕೊಡಿಸಿಲ್ಲ ನಾನು, ನಮ್ ಶ್ರೀನಿವಾಸ ಗುಂಟೆ ಕೊಡಿಸ್ಲಿಲ್ಲ, ಅದಕ್ಕೆ ನಾವು ಸೋತ್ವಿ. ಅದ್ ಬೇಕಾ ನಿಮ್ಗೆ? ಅಭಿವೃದ್ಧಿ ಬೇಕಾ? 3 ರಾಷ್ಟ್ರ ಮಾಡಿದ್ವಲ್ರಿ SC ST ನೆಲಮಂಗಲದಲ್ಲಿ ಇಷ್ಟು ಕೆಲಸ ಮಾಡಿದ್ವಲ್ಲ. ಆ ಅಂಬೇಡ್ಕರ್ ಕ್ರೀಡಾಂಗಣ ಉಳಿಸಿದ್ವಿ, ನೆಲಮಂಗಲ ಕಾಂಪೌಂಡ್ ಉಳಿಸಿದ್ವಿ, ಅಲ್ಲೊಂದು ಡಿಗ್ರಿ ಕಾಲೇಜ್ ಮಾಡಿದ್ವಿ. ಯಾರೀ ಮಾಡಿದ್ರು? ಅರ್ಥ ಮಾಡ್ಕೊಳ್ಳಿ. JDS BJP ಸರ್ಕಾರ ಇದ್ರೆ ಅಭಿವೃದ್ಧಿ, ಇಲ್ಲಾಂದ್ರೆ ಯಾವ ಅಭಿವೃದ್ಧಿನೂ ಇಲ್ಲ. ಅದಕ್ಕೋಸ್ಕರ ದಯಮಾಡಿ ಹೇಳ್ತೀನಿ, ಸುಧಾಕರ್ನವ್ರಿಗೆ 370, 400 ಬರಲಿ, 370 ಕೊಟ್ರೆ 1,27,000 ಓಟ್ ಬರ್ತದೆ ನಮ್ಗೆ.
ನೀವು ನಂಬೇಡಿ. ನೀವು ಹತ್ತತ್ತು ಮನೆ ಕೆಲಸ ಮಾಡಿ, ನೀವು 370 ಓಟ್ ಒಂದು ಬೂತಲ್ಲಿ ಕೊಟ್ಟನೆ ನೀವು ಲೀಡ್ರು, ನಿಮ್ ಬೂತು. ಇಲ್ಲ ನಿಮ್ ಬೂತು ಪ್ರಯೋಜನ ಇಲ್ಲ, ಇದು ಕಾಂಗ್ರೆಸ್ ಬೂತು ಅಂತ ತೀರ್ಮಾನ ಆಗ್ಬಿಡ್ತದೆ. ದಯಮಾಡಿ ತಾವೆಲ್ಲ ಮನಂಗಿಲ್ಲ, ಹತ್ತತ್ತು ಮನೆ ಕೆಲಸ ಮಾಡಿ ಸಾಕು ಅಂತ ಹೇಳ್ತಾ ಸನ್ಮಾನ್ಯ.